ಅಧ್ಯಾಯ 1: ಸರಳ ರೇಖಾಕೃತಿಗಳ ಸುತ್ತಳತೆ ಮತ್ತು ವಿಸ್ತೀರ್ಣ. ಈ ಘಟಕವನ್ನು ಕಲಿತ ನಂತರ ನೀನು ಸರಳ ರೇಖಾಕೃತಿಗಳ ಸುತ್ತಳತೆಯನ್ನು ಕಂಡುಹಿಡಿಯುವೆ, ಸುತ್ತಳತೆಯ ಪರಿಕಲ್ಪನೆ ಬೆಳೆಸಿಕೊಳ್ಳುವೆ ಮತ್ತು ಲೆಕ್ಕ ಬಿಡಿಸುವೆ. ಸರಳ ಆಕೃತಿಗಳ ವಿಸ್ತೀರ್ಣದ ಅರ್ಥವನ್ನು ಅರಿಯುವೆ. ಕೊಟ್ಟ ಆಕೃತಿಗಳ ವಿಸ್ತೀರ್ಣವನ್ನು ಕಂಡುಹಿಡಿಯುವೆ. ರಾಜುವಿನ ತಂದೆ ಒಂದು ನಿವೇಶನ ಕೊಂಡುಕೊಂಡಿದ್ದಾರೆ. ಅದರ ಸುತ್ತಲೂ ತಂತಿಯ ಬೇಲಿ ಹಾಕಬೇಕಾಗಿದೆ. ಎಷ್ಟು ಮೀಟರ್ ಉದ್ದದ ತಂತಿ ಬೇಕಾಗಬಹುದು? ಅದನ್ನು ಹೇಗೆ ಕಂಡುಹಿಡಿಯುವೆ? ರೀಟಾ ತನ್ನ ಮೇಜಿನ ಅಂಚಿನ ಸುತ್ತ ಪಟ್ಟಿಯನ್ನು ಹೊಡೆಯಬೇಕಾಗಿದೆ. ಅವಳಿಗೆ ಎಷ್ಟು ಮೀಟರ್ ಉದ್ದದ ಪಟ್ಟಿ ಬೇಕಾಗುತ್ತದೆ? ಅದನ್ನು ಹೇಗೆ ಕಂಡುಹಿಡಿಯುವುದು? ಇವರಿಬ್ಬರ ಸಮಸ್ಯೆಯನ್ನು ಹೇಗೆ ಪರಿಹರಿಸಬಹುದು? ಯೋಚಿಸು. ಮೇಲಿನ ಎರಡೂ ಉದಾಹರಣೆಗಳಲ್ಲಿ ಒಟ್ಟು ಉದ್ದವನ್ನು ಕಂಡುಹಿಡಿಯಬೇಕಲ್ಲವೇ? ಈ ಒಟ್ಟು ಉದ್ದವನ್ನು ಏನೆಂದು ಕರೆಯುವರು? ಈ ಒಟ್ಟು ಉದ್ದವನ್ನು ಸುತ್ತಳತೆ ಎಂದು ಕರೆಯುವರು. ಸರಳ ರೇಖಾಕೃತಿಗಳ ಸುತ್ತಳತೆ. ನೀನು ಎರಡು ಆಯಾಮಗಳುಳ್ಳ ಸರಳ ರೇಖಾಕೃತಿಗಳ ಬಗ್ಗೆ ಹಿಂದಿನ ತರಗತಿಯಲ್ಲಿ ಕಲಿತಿರುವೆ. ಕೆಲವು ರೇಖಾಕೃತಿಗಳನ್ನು ಚಿತ್ರದ ಮೂಲಕ ತೋರಿಸು. ಚಿತ್ರವನ್ನು ಗಮನಿಸು. ABCD ಇದು ಒಂದು ಸರಳ ರೇಖಾಕೃತಿ. ಈ ಆಕೃತಿಗೆ ಸಂಬಂಧಿಸಿದಂತೆ ಉದ್ದಳತೆ ನೀಡಲಾಗಿದೆ. ಎ ಇಂದ ಬಿಗೆ ಇರುವ ದೂರವೆಷ್ಟು? ಬಿ ಇಂದ ಸಿಗೆ ಇರುವ ದೂರವೆಷ್ಟು? ಸಿ ಇಂದ ಡಿಗೆ ಇರುವ ದೂರವೆಷ್ಟು? ಡಿ ಇಂದ ಎಗೆ ಇರುವ ದೂರವೆಷ್ಟು? ಗಮನಿಸು. ಎ ಇಂದ ಬಿಗೆ ಇರುವ ಉದ್ದವನ್ನು AB ಎಂದು ಸೂಚಿಸುತ್ತೇವೆ. ಬಿ ಇಂದ ಸಿಗೆ ಇರುವ ಉದ್ದವನ್ನು BC, C ಇಂದ ಡಿಗೆ ಇರುವ ಉದ್ದವನ್ನು CD, D ಇಂದ ಮತ್ತೆ ಎಗೆ ಇರುವ ಉದ್ದವನ್ನು DA ಎಂದು ಸೂಚಿಸುತ್ತೇವೆ. ಹಾಗಾದರೆ ಈ ಚಿತ್ರದಲ್ಲಿ AB 8 centimetre ಇದೆ, BC 6 centimetre, CD 7 centimetre, DA 4 centimetre. A ಇಂದ ಬಿಗೆ, ಬಿ ಇಂದ ಸಿಗೆ, ಸಿ ಇಂದ ಡಿಗೆ, ಡಿ ಇಂದ ಎಗೆ ಇರುವ ಒಟ್ಟು ದೂರವೆಷ್ಟು?
AB plus BC plus CD plus DA 8 plus 6 plus 7 plus 4 ಒಟ್ಟು 25 ಸೆಂಟಿಮೀಟರ್. ಎ ಇಂದ ಹೊರಟು ಮತ್ತೆ ಎಗೆ ಸೇರಲು ಕ್ರಮಿಸಬೇಕಾದ ಒಟ್ಟು ದೂರ 25 ಸೆಂಟಿಮೀಟರ್. ಈ ಒಟ್ಟು ದೂರವನ್ನು ಏನೆಂದು ಕರೆಯುವರು? ಯೋಚಿಸು. ಒಂದು ಸರಳ ರೇಖಾಕೃತಿಯ ಎಲ್ಲ ಬಾಹುಗಳ ಒಟ್ಟು ಉದ್ದವನ್ನು ಆ ಆಕೃತಿಯ ಸುತ್ತಳತೆ ಎಂದು ಕರೆಯುವರು. ಈಗ ಒಂದು ಚಟುವಟಿಕೆ. ನಿನ್ನ ಪಠ್ಯಪುಸ್ತಕ, ತರಗತಿ ಕೊಠಡಿಯ ಕಿಟಕಿ, ಮೇಜಿನ ಮೇಲ್ಮೈ ಇವುಗಳ ಸುತ್ತಳತೆ ಕಂಡುಹಿಡಿದು ಯಾವುದು ಹೆಚ್ಚು ಸುತ್ತಳತೆ ಹೊಂದಿದೆ ಎಂಬುದನ್ನು ಗಮನಿಸು. ಸರಳ ರೇಖಾಕೃತಿಗಳ ಸುತ್ತಳತೆ ಕಂಡುಹಿಡಿಯುವುದು ಹೇಗೆಂದು ನಾವು ತಿಳಿದೆವು. ಇಲ್ಲಿ ಒಂದು ಮಾದರಿ ಲೆಕ್ಕವನ್ನು ನೀಡಲಾಗಿದೆ. ಈ ಆಕೃತಿಯ ಸುತ್ತಳತೆಯನ್ನು ಕಂಡುಹಿಡಿ. AB 4 centimetre, BC 7 centimetre, CA 6 centimetre. ಹಾಗಾಗಿ ಇದರ ಸುತ್ತಳತೆ AB plus BC plus CA 4 plus 7 plus 6 ಒಟ್ಟು 17 ಸೆಂಟಿಮೀಟರ್. ಪುಸ್ತಕದಲ್ಲಿ ಕೊಟ್ಟಿರುವ ಆಕೃತಿಗಳ ಸುತ್ತಳತೆಯನ್ನು ಕಂಡುಹಿಡಿ. ಬಾಹುಗಳ ಉದ್ದ ಕೊಟ್ಟಾಗ ಆಕೃತಿಯ ಸುತ್ತಳತೆ ಕಂಡುಹಿಡಿಯುವುದು ಹೇಗೆ ಎಂದು ನಿನಗೆ ತಿಳಿದಿದೆ. ಒಂದು ಆಕೃತಿಯ ಸುತ್ತಳತೆ ಮತ್ತು ಒಂದು ಬಾಹು ಹೊರತುಪಡಿಸಿ ಉಳಿದೆಲ್ಲ ಬಾಹುಗಳ ಅಳತೆ ಕೊಟ್ಟಾಗ ಆ ಬಾಹುವಿನ ಉದ್ದ ಕಂಡುಹಿಡಿಯುವುದು ಹೇಗೆ? ಆ ಬಾಹುವಿನ ಉದ್ದ ಕಂಡುಹಿಡಿಯಬೇಕಾದರೆ ನೀಡಿದ ಎಲ್ಲ ಬಾಹುಗಳ ಉದ್ದದ ಮೊತ್ತವನ್ನು ಕಂಡುಹಿಡಿದು ಸುತ್ತಳತೆಯಲ್ಲಿ ಕಳೆಯಬೇಕು. ಇಲ್ಲಿ ಒಂದು ಮಾದರಿ ಲೆಕ್ಕವನ್ನು ಕೊಡಲಾಗಿದೆ. ಇಲ್ಲಿ ಕೊಟ್ಟಿರುವ ಆಕೃತಿಯ ಎರಡು ಬಾಹುಗಳ ಉದ್ದ 5 ಸೆಂಟಿಮೀಟರ್ ಮತ್ತು 6 ಸೆಂಟಿಮೀಟರ್ ಇದೆ. ಸುತ್ತಳತೆ 15 ಸೆಂಟಿಮೀಟರ್. ಇದರಲ್ಲಿ ಮೂರನೇ ಬಾಹುವಿನ ಉದ್ದವನ್ನು ಕಂಡುಹಿಡಿ. ಕೊಟ್ಟಿರುವ ಎರಡು ಬಾಹುಗಳ ಮೊತ್ತ 5 ಸೆಂಟಿಮೀಟರ್ ಪ್ಲಸ್ 6 ಸೆಂಟಿಮೀಟರ್ ಒಟ್ಟು 11 ಸೆಂಟಿಮೀಟರ್. ಹಾಗಾಗಿ ಮೂರನೇ ಬಾಹುವಿನ ಉದ್ದ ಸುತ್ತಳತೆ ಮೈನಸ್ ಎರಡು ಬಾಹುಗಳ ಮೊತ್ತ. ಮೂರನೇ ಬಾಹುವಿನ ಉದ್ದ 15 ಸೆಂಟಿಮೀಟರ್ ಮೈನಸ್ 11 ಸೆಂಟಿಮೀಟರ್. ಹಾಗಾಗಿ ಮೂರನೇ ಬಾಹುವಿನ ಉದ್ದ 4 ಸೆಂಟಿಮೀಟರ್. ಈಗ ಒಂದು ಚಟುವಟಿಕೆ. ಬಾಹುಗಳನ್ನೊಳಗೊಂಡ ಆಕೃತಿಗೆ ಸುತ್ತಳತೆ ಕಂಡುಹಿಡಿಯುವುದು ಹೇಗೆ ಎಂದು ನಿನಗೆ ತಿಳಿದಿದೆ. ಇಲ್ಲಿ ಕೊಟ್ಟಿರುವ ಆಕೃತಿಗಳನ್ನು ಗಮನಿಸು. ಈ ಆಕೃತಿಗಳಿಗೆ ಸುತ್ತಳತೆ ಕಂಡುಹಿಡಿಯುವುದು ಹೇಗೆ? ಯೋಚಿಸು. ನಿನ್ನ ಶಿಕ್ಷಕರೊಂದಿಗೆ ಚರ್ಚಿಸಿ ತಿಳಿದುಕೋ.
ಇಲ್ಲಿಯವರೆಗೆ ನಾವು ಸರಳ ಆಕೃತಿಗಳ ಸುತ್ತಳತೆ ಕಂಡುಹಿಡಿಯುವುದು ಹೇಗೆ ಎಂದು ತಿಳಿದೆವು. ಈಗ ಸರಳ ಆಕೃತಿಗಳ ವಿಸ್ತೀರ್ಣವನ್ನು ಕಂಡುಹಿಡಿಯುವುದು ಹೇಗೆ ಎಂದು ತಿಳಿಯೋಣ. ಇಲ್ಲಿ ಕೊಟ್ಟಿರುವ ಚಿತ್ರಗಳಲ್ಲಿ ಮೇಜಿನ ಮೇಲ್ಮೈ, ಕಪ್ಪು ಹಲಗೆ, ಪುಸ್ತಕದ ಮೇಲ್ಮೈಯನ್ನು ಗಮನಿಸು. ಇವುಗಳಲ್ಲಿ ಅತ್ಯಂತ ದೊಡ್ಡ ಮತ್ತು ಅತ್ಯಂತ ಚಿಕ್ಕ ಆಕೃತಿ ಯಾವುದು? ಯಾವ ಆಧಾರದ ಮೇಲೆ ನಿರ್ಧರಿಸಬಹುದು? ಯೋಚಿಸು. ಎರಡನೇ ಆಕೃತಿ ಕಪ್ಪು ಹಲಗೆಯು ಅತ್ಯಂತ ದೊಡ್ಡ ಆಕೃತಿ ಮತ್ತು ಮೂರನೇ ಆಕೃತಿ ಪುಸ್ತಕದ ಮೇಲ್ಮೈ ಅತ್ಯಂತ ಚಿಕ್ಕ ಆಕೃತಿಯಾಗಿದೆ, ಅಲ್ಲವೇ? ಇದನ್ನು ಹೇಗೆ ನಿರ್ಧರಿಸಿದೆ? ಎರಡನೇ ಆಕೃತಿ ಅತಿ ಹೆಚ್ಚಿನ ಸ್ಥಳ ಆಕ್ರಮಿಸಿದೆ ಮತ್ತು ಮೂರನೇ ಆಕೃತಿ ಅತಿ ಕಡಿಮೆ ಸ್ಥಳ ಆಕ್ರಮಿಸಿದೆ, ಅಲ್ಲವೇ? ಒಂದು ಆಕೃತಿಯು ಆಕ್ರಮಿಸಿರುವ ಸ್ಥಳ ಅಥವಾ ಪ್ರದೇಶವನ್ನು ಏನೆಂದು ಕರೆಯುವರು? ಇದನ್ನು ಆ ಆಕೃತಿಯ ವಿಸ್ತೀರ್ಣ ಎಂದು ಕರೆಯುವರು. ಒಂದು ಆಕೃತಿಯು ಆಕ್ರಮಿಸುವ ಸ್ಥಳ ಅಥವಾ ಪ್ರದೇಶವನ್ನು ಆ ಆಕೃತಿಯ ವಿಸ್ತೀರ್ಣ ಎಂದು ಕರೆಯುತ್ತೇವೆ. ನಾವು ವಿಸ್ತೀರ್ಣವನ್ನು ಹೇಗೆ ಕಂಡುಹಿಡಿಯುವುದು? ಯೋಚಿಸು. ಒಬ್ಬ ಬಡಗಿಯ ಬಳಿ ಭೇಟಿ ನೀಡಿ ಅಲ್ಲಿ ಅವನು ಯಾವ ಯಾವ ಸನ್ನಿವೇಶಗಳಲ್ಲಿ ವಿಸ್ತೀರ್ಣ ಕಂಡುಹಿಡಿಯುವನು, ಹೇಗೆ ಕಂಡುಹಿಡಿಯುವನು ಕೇಳಿ ತಿಳಿದುಕೋ. ಟೈಲರ್ ಬಳಿ ಭೇಟಿ ನೀಡಿ ನಿನ್ನ ಅಂಗಿಗೆ ಬೇಕಾಗುವ ಬಟ್ಟೆಯ ಅಳತೆ ಎಷ್ಟು ಎಂದು ಕೇಳಿ ತಿಳಿದುಕೋ. ಅದರ ಉದ್ದ ಅಗಲ ತಿಳಿದುಕೊಂಡು ವಿಸ್ತೀರ್ಣವನ್ನು ಕಂಡುಹಿಡಿಯಲು ಪ್ರಯತ್ನಿಸು. ವಿಸ್ತೀರ್ಣಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಒಂದು ಚಟುವಟಿಕೆ. ಇನ್ನು ಯಾವ ಯಾವ ಸನ್ನಿವೇಶಗಳಲ್ಲಿ ವಿಸ್ತೀರ್ಣ ಲೆಕ್ಕ ಹಾಕುವರು? ಅಂತಹ ಮೂರು ಸನ್ನಿವೇಶಗಳನ್ನು ಪಟ್ಟಿ ಮಾಡು. ಉದಾಹರಣೆಗಾಗಿ ಇಲ್ಲಿ ಒಂದನ್ನು ನೀಡಲಾಗಿದೆ. ಉದಾಹರಣೆ, ಒಂದು ಕೋಣೆಯ ವಿಸ್ತೀರ್ಣ. ಹೀಗೆಯೇ ಇನ್ನೂ ಮೂರು ಸನ್ನಿವೇಶಗಳನ್ನು ಪುಸ್ತಕದಲ್ಲಿ ನೀಡಿರುವ ಜಾಗದಲ್ಲಿ ಬರೆ. ಈ ಮೇಲಿನ ಎಲ್ಲಾ ಸನ್ನಿವೇಶಗಳಲ್ಲಿ ವಿಸ್ತೀರ್ಣ ಯಾವ ರೀತಿ ಕಂಡುಹಿಡಿಯುವರು? ಯೋಚಿಸು. ಸಾಮಾನ್ಯವಾಗಿ ಒಂದು ಆಕೃತಿಯ ಉದ್ದ ಮತ್ತು ಅಗಲವನ್ನು ಗುಣಿಸಿದಾಗ ಆ ಆಕೃತಿಯ ವಿಸ್ತೀರ್ಣ ಬರುತ್ತದೆ. ವಿಸ್ತೀರ್ಣದ ಮೂಲಮಾನ. ಗ್ರಾಫ್ ಹಾಳೆಯ ಮೇಲೆ ಬಿಡಿಸಿರುವ ಎರಡು ಆಕೃತಿಗಳನ್ನು ಗಮನಿಸು. ಯಾವ ಆಕೃತಿ ದೊಡ್ಡದು? ಹೇಗೆ ಕಂಡುಹಿಡಿಯಬಹುದು? ಒಂದನೇ ಆಕೃತಿ ಎಷ್ಟು ಚೌಕಗಳಿಂದ ಆವೃತವಾಗಿದೆ?
9 ಚೌಕಗಳಿಂದ ಆವೃತವಾಗಿದೆ. ಎರಡನೇ ಆಕೃತಿ ಎಷ್ಟು ಚೌಕಗಳಿಂದ ಆವೃತವಾಗಿದೆ? 8 ಚೌಕಗಳಿಂದ ಆವೃತವಾಗಿದೆ. ಅಂದರೆ ಒಂದನೇ ಆಕೃತಿಯ ವಿಸ್ತೀರ್ಣ 9 ಮತ್ತು ಎರಡನೇ ಆಕೃತಿಯ ವಿಸ್ತೀರ್ಣ 8. ಇಲ್ಲಿ ಯಾವುದೇ ಮೂಲಮಾನ ಬಳಸದೆ ವಿಸ್ತೀರ್ಣವನ್ನು ವ್ಯಕ್ತಪಡಿಸಿರುವೆ. ಹಾಗಾದರೆ ವಿಸ್ತೀರ್ಣದ ಮೂಲಮಾನ ಯಾವುದು? ಯೋಚಿಸು. ಈಗಾಗಲೇ ನಿನಗೆ ಒಂದು ಆಕೃತಿಯ ಉದ್ದ ಮತ್ತು ಅಗಲವನ್ನು ಗುಣಿಸಿ ಆ ಆಕೃತಿಯ ವಿಸ್ತೀರ್ಣ ಕಂಡುಹಿಡಿಯಬಹುದು ಎಂದು ತಿಳಿದಿದೆ. ಇಲ್ಲಿನ ಆಕೃತಿಗಳಲ್ಲಿ ಒಂದನೇ ಆಕೃತಿಯ ಉದ್ದ ಅಂದರೆ AB ಯ ಅಳತೆ ಎಷ್ಟು? 3 ಸೆಂಟಿಮೀಟರ್. ಅಗಲ BC ಯ ಅಳತೆ ಎಷ್ಟು? 3 ಸೆಂಟಿಮೀಟರ್. ಈ ಎರಡೂ ಬಾಹುಗಳ ಅಳತೆ ಬಳಸಿ ಒಂದನೇ ಆಕೃತಿಯ ವಿಸ್ತೀರ್ಣ ಕಂಡುಹಿಡಿ. ಒಂದನೇ ಆಕೃತಿಯ ವಿಸ್ತೀರ್ಣ ಕಂಡುಹಿಡಿಯಲು ಉದ್ದ 3 ಸೆಂಟಿಮೀಟರ್ ಮತ್ತು ಅಗಲ 3 ಸೆಂಟಿಮೀಟರ್ ಅನ್ನು ಗುಣಿಸಬೇಕು. ಆಗ ನಮಗೆ ಸಿಗುವುದೇ 9 ಚದರ ಸೆಂಟಿಮೀಟರ್. ಚದರ ಸೆಂಟಿಮೀಟರ್ ಎಂಬುದು ಅಳತೆಗಳು ಸೆಂಟಿಮೀಟರ್ನಲ್ಲಿದ್ದಾಗ ವಿಸ್ತೀರ್ಣದ ಮೂಲಮಾನ. ಗಮನಿಸು, ಸೆಂಟಿಮೀಟರ್ ಮೂಲಮಾನದ ಎರಡು ಅಳತೆಗಳನ್ನು ಗುಣಿಸಿದಾಗ ಬರುವ ಗುಣಲಬ್ಧದ ಮೂಲಮಾನವನ್ನು ವರ್ಗ ಸೆಂಟಿಮೀಟರ್ ಅಥವಾ ಚದರ ಸೆಂಟಿಮೀಟರ್ ಎಂದು ವ್ಯಕ್ತಪಡಿಸಲಾಗುತ್ತದೆ. ಇಲ್ಲಿ ಕೊಟ್ಟಿರುವ ಹೇಳಿಕೆಗಳನ್ನು ಗಮನಿಸು. 4 ಚದರ ಮೀಟರ್ ಬಟ್ಟೆ, 15 ಚದರ ಮೀಟರ್ ಗೋಡೆ, 1 ಚದರ ಕಿಲೋಮೀಟರ್ ದೊಡ್ಡದಾದ ಕೆರೆ, 2 ಚದರ ಕಿಲೋಮೀಟರ್ ಪ್ರಾಣಿ ಸಂಗ್ರಹಾಲಯ ವಿಸ್ತೀರ್ಣ ಮುಂತಾದವು. ಇಲ್ಲಿ ಬಳಸಿರುವ ವಿವಿಧ ಮೂಲಮಾನಗಳನ್ನು ಗಮನಿಸು. ಅಳತೆಯು ಮೀಟರ್ನಲ್ಲಿದ್ದಾಗ ವಿಸ್ತೀರ್ಣದ ಮೂಲಮಾನ ಚದರ ಮೀಟರ್. ಅಳತೆಯು ಕಿಲೋಮೀಟರ್ನಲ್ಲಿದ್ದಾಗ ವಿಸ್ತೀರ್ಣದ ಮೂಲಮಾನ ಚದರ ಕಿಲೋಮೀಟರ್. ವಿಸ್ತೀರ್ಣವನ್ನು ಚದರಮಾನದಲ್ಲಿ ವ್ಯಕ್ತಪಡಿಸಲಾಗುತ್ತದೆ. ಅಂದರೆ ಚದರ ಸೆಂಟಿಮೀಟರ್, ಚದರ ಮೀಟರ್, ಚದರ ಕಿಲೋಮೀಟರ್ ಹೀಗೆ. ಇಲ್ಲಿ ಒಂದು ಮಾದರಿ ಲೆಕ್ಕವನ್ನು ನೀಡಲಾಗಿದೆ. ಗ್ರಾಫ್ ಹಾಳೆಯಲ್ಲಿನ ಪ್ರತಿ ಚೌಕದ ವಿಸ್ತೀರ್ಣ 1 ಚದರ ಸೆಂಟಿಮೀಟರ್ ಆದರೆ ಕೊಟ್ಟಿರುವ ಆಕೃತಿಯ ವಿಸ್ತೀರ್ಣವೆಷ್ಟು? ಆಕೃತಿಯೊಳಗಿನ ಚೌಕಗಳನ್ನು ಎಣಿಸು. ಒಟ್ಟು 7 ಚೌಕಗಳಿವೆ. ಆದ್ದರಿಂದ ಆಕೃತಿಯ ವಿಸ್ತೀರ್ಣ 7 ಚದರ ಸೆಂಟಿಮೀಟರ್. ಚಟುವಟಿಕೆ. ಇಲ್ಲಿ ಕೊಟ್ಟಿರುವ ಆಕೃತಿಗಳನ್ನು ಗಮನಿಸು. ಇವುಗಳನ್ನು ಗ್ರಾಫ್ ಹಾಳೆಯ ಮೇಲೆ ಬಿಡಿಸಿ ವಿಸ್ತೀರ್ಣವನ್ನು ಕಂಡುಹಿಡಿಯಲು ಪ್ರಯತ್ನಿಸು. ನಿನ್ನ ಶಿಕ್ಷಕರ ಸಹಾಯ ಪಡೆದುಕೋ.
ಎರಡನೇ ಚಟುವಟಿಕೆ. ಸುತ್ತಳತೆ 20 ಸೆಂಟಿಮೀಟರ್ ಮತ್ತು 16 ಸೆಂಟಿಮೀಟರ್ ಇರುವ ಎರಡು ಆಕೃತಿಗಳನ್ನು ಗ್ರಾಫ್ ಹಾಳೆಯ ಮೇಲೆ ಬಿಡಿಸು. ಎರಡೂ ಆಕೃತಿಗಳ ವಿಸ್ತೀರ್ಣ ಕಂಡುಹಿಡಿ. ಎರಡೂ ಆಕೃತಿಗಳ ಸುತ್ತಳತೆ ಮತ್ತು ವಿಸ್ತೀರ್ಣ ಹೋಲಿಸಿ ನೋಡು. ಏನನ್ನು ಗಮನಿಸಿದೆ? ನಿನ್ನ ತೀರ್ಮಾನವೇನು? ಶಿಕ್ಷಕರೊಂದಿಗೆ ಚರ್ಚಿಸು.